Dharwad Nirasagar ಅಣೆಕಟ್ಟು ಅತಂತ್ರ ಸ್ಥಿತಿಗೆ ತಲುಪಿದೆ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರಕ್ಕೆ ನೀರು ಪೂರೈಕೆ ಮಾಡುವಂತಹ ನೀಲಸಾಗರ ಅಣೆಕಟ್ಟು ಈಗ ಅತಂತ್ರ ಸ್ಥಿತಿಗೆ ಬಂದು ತಲುಪಿದೆ. ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ನೀರಸಾಗರ ಜಲಾಶಯ ಅತಂತ್ರವಾಗಿದೆ. ಸತತ ಎರಡನೇ ವರ್ಷ ಹಣ ನೀಡೋದಕ್ಕೆ ಹುಬ್ಬಳ್ಳಿ ಧಾರವಾಡ ಪಾಲಿಕೆ ನಿರಾಕರಣೆ ಮಾಡಿದೆ. ಹೀಗಾಗಿ ಇಡೀ ಜಲಾಶಯ ಅನಾಥವಾಗಿ ಬಿದ್ದಿದೆ. 2024-25ರಲ್ಲಿ 3.71 ಕೋಟಿ ರೂಪಾಯಿ ಅಂದಾಜು ಪಟ್ಟಿ ಸಲ್ಲಿಕೆ ಮಾಡಲಾಗಿತ್ತು. ಈ ಅಂದಾಜು ಪಟ್ಟಿಯನ್ನ ಕಾರ್ಯನಿರ್ವಾಹಕ ಇಂಜಿನಿಯರ್ ಅವರು ಸಲ್ಲಿಕೆ ಮಾಡಿದ್ರು. ನೀರು ಸರಬರಾಜು ಮತ್ತು ಒಳಚರಂಡಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಅಂದಾಜು ಪಟ್ಟಿಯನ್ನ ಸಲ್ಲಿಕೆ ಮಾಡಿದ್ರು. ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಂದಾಜು ಪಟ್ಟಿ ಸಲ್ಲಿಕೆ ಮಾಡಿತ್ತು. ಇದನ್ನು ಸಲ್ಲಿಕೆ ಮಾಡಿದ್ರೂ ಕೂಡ ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಹಣ ಕೊಡ್ತಾ ಇಲ್ಲ. ಹಿಂದಿನ ಸಾಲಿನದ್ದು ಸೇರಿ ಈ ವರ್ಷದ್ದು ಒಟ್ಟು 5.87 ಕೋಟಿ ಇತ್ತೀಚೆಗೆ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. 2025-26ಕ್ಕೆ 5.87 ಕೋಟಿ ರೂಪಾಯಿ ಅಂದಾಜು ವೆಚ್ಚದ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ಇದಕ್ಕೂ ಕೂಡ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಈಗ ತಡೆ ಒಡ್ಡಿದೆ. ದುರಸ್ತಿ ಇಲ್ಲ, ನಿರ್ವಹಣೆ ಇಲ್ಲ. ಇದರಿಂದ ಇಡೀ ಜಲಾಶಯ ಹೂಳು ತುಂಬಿದಂತಾಗಿದೆ. ನೀಲಸಾಗರ ಅಣೆಕಟ್ಟು ಹೂಳು ತುಂಬಿ ಗತಿಗೆಟ್ಟು ಹೋಗಿದೆ. 181 ಚದರ ಕಿಲೋಮೀಟರ್ ವಿಸ್ತೀರ್ಣದ ನೀರಸಾಗರ ಇಡೀ ಜಲಾಶಯ ಈಗ ಹೂಳು ತುಂಬಿಕೊಂಡಿರುವಂಥದ್ದನ್ನ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಹೀಗಾದ್ರೆ ಮಳೆಯಾದಾಗ ನೀರು ಬಹಳಷ್ಟು ಬೇಗನೆ ಭೂಮಿಯಲ್ಲಿ ಹಿಂಗೋಗುತ್ತೆ. ಇದರಿಂದ ಜಲಾಶಯ ಆದಷ್ಟು ಬೇಗ ಖಾಲಿಯಾಗತ್ತೆ, ಬತ್ತಿ ಹೋಗುತ್ತೆ. ಹೀಗಾಗಿ ಸ್ಥಳೀಯ ಗ್ರಾಮಸ್ಥರು, ಸ್ಥಳದಲ್ಲಿ ವಾಸ ಮಾಡುವಂತಹ ಜನ, ಇದನ್ನೇ ನೆಚ್ಚಿಕೊಂಡಿರುವಂತಹ ರೈತರು, ಅವರ ಪಾಡು ಹೇಳ ತೀರದಾಗಿದೆ. ಹೀಗಾಗಿ ಆದಷ್ಟು ಬೇಗ ಪ್ರಸ್ತಾವನೆ ಸಲ್ಲಿಕೆ ಮಾಡಿರುವಂತಹ ಅನುದಾನವನ್ನ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಕೇಳಬರ್ತಾ ಇದೆ. ನೀಲಸಾಗರ ಅಣೆಕಟ್ಟು ಅನಾಥವಾಗಿ ಬಿಟ್ಟಿದ್ದಾರೆ ಅಧಿಕಾರಿಗಳು ಅಂತ ಆಕ್ರೋಶ ಹೊರಹಾಕ್ತಾ ಇದ್ದಾರೆ.
ಸಾಗರ ಕೆರೆ ಅಂತಂದ್ರೆ ಏನಾಗೈತೆ ಅಂದ್ರೆ, ನಾವು ಜಾಕ್ವೆಲ್ ಆ್ಯಕ್ಚುಲಿ ನಮ್ದು ಅದನ್ನು HDMCಯಿಂದ ನಾವು ಮೇಂಟೈನ್ ಮಾಡ್ತಾ ಇದ್ವಿ. ಬಟ್ ಅದು ನಾವು HDMCಗೆ ಅಷ್ಟೇ ಅಲ್ಲ, ಅಲ್ಲಿ ಸುತ್ತಮುತ್ತಲ ಹಳ್ಳಿಗೂ ನೀರನ್ನು ನಾವು ಕೊಡ್ತಾ ಇದ್ದೀವಿ ನಮ್ದು ಇದರಿಂದ ನೀರ್ ಸಾಗರದಿಂದ. ಹಾಗಾಗಿ ಆಮೇಲೆ ಏನು ವಾಟರ್ ಬೋರ್ಡ್ನವರು ಏನು ಅವತ್ತಿನ ಟೈಮಲ್ಲಿ L&Tಗೆ ಹಸ್ತಾಂತರ ಮಾಡಿದ್ರು, ಬರೀ ಅಫಿಷಿಯಲ್ ಪ್ರಕಾರ ಅಷ್ಟೇ ಹಸ್ತಾಂತರ ಆಗಿದೆ. ಅದು ನಮ್ದು ಏನು ಅಸೆಟ್ಸ್ ಇತ್ತು, ಎಷ್ಟು ಲಯಬಿಲಿಟೀಸ್ ಇತ್ತು, ಎಷ್ಟು ನಮ್ದು ಪೇಮೆಂಟ್ ಕೊಡ್ತಾ ಇದ್ವಿ, ಏನಿತ್ತು, ಅದ್ರ ಬಗ್ಗೆ ಏನು ನಮಗೆ ಕ್ಲಾರಿಟಿಯನ್ನು ಕೊಡ್ಲಿಲ್ಲ ಅವರು. ಸೊ ಹಾಗಾಗಿ ಬುಕ್ಸ್ ಆಫ್ ಅಕೌಂಟ್ನಲ್ಲಿ ನಮ್ಗೆ 19 ಕೋಟಿ ಉಳಿದಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾವು ಏನು ವಾಟರ್ ಬೋರ್ಡ್ನಾಗ ಎಂಪ್ಲಾಯ್ ಇದ್ದದ್ದು 500 ಜನ ಎಂಪ್ಲಾಯ್ ಇದ್ರು. ಆದ್ರೆ ಈಗ ಕರೆಂಟ್ ನಮ್ಮ L&T ಒಳಗೆ ಕೆಲಸ ಮಾಡ್ತಾ ಇರೋದು 200 ಜನ ಪ್ಲಸ್ ಎಂಪ್ಲಾಯೀಸ್ ಅಷ್ಟೇ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾರೆ ಉಳ್ಕಿದ್ದದು ಏನಾಯ್ತು ನಮ್ಗೆ? ಇನ್ನು ಉಳ್ಕಿದ್ದು 300 ಜನ ಅಥವಾ ಇನ್ನು 250 ಜನದ ಡಿಫ್ರೆನ್ಸ್ ಏನು ಮಾಡಿದ್ರು? ಆಮೇಲೆ ನಮ್ದು ನಾವು ಈಗ ಅಲ್ಲಿ ಮೇಂಟೆನೆನ್ಸ್ ಮಾಡೋ ಟೈಮ್ನಾಗ ನಾವು ತಗೊಂಡಂತ ಅಮೌಂಟ್ ಅನ್ನ ಅದನ್ನ ಅವರು ಸರಿ ಮಾಡಿ ಕೊಡ್ಲಿಲ್ಲ, ಅದನ್ನ ಕರೆಕ್ಟಾಗಿ ನಮ್ಗೆ ಹ್ಯಾಂಡ್ ಓವರ್ ಮಾಡಿಲ್ಲ. ಸೊ ಹಾಗಾಗಿ ಇದೆಲ್ಲ ಗೊಂದಲ ಆಯ್ತು ಅಂತ ಹೇಳಿ ನಾವು ಅದನ್ನ ಅವರಿಗೆ ನಾವು ಹೇಳಿದ್ವಿ, ನಾವು ಒಂದ್ಸಾರಿ ಇನ್ನೊಮ್ಮೆ ಅದನ್ನ ಪರಿಶೀಲನೆ ಮಾಡಿ ಅದಕ್ಕೊಂದು ಸದನ ಸಮಿತಿಯನ್ನ ಮಾಡಿ.
ನೀರ್ಸಾಗರ ಕೆರೆ ಇವತ್ತು ಹುಳ್ಳು ಸಾಕಷ್ಟಲ್ಲಿ ಬೆಳೆದಿದೆ. ನಿಜಕ್ಕೂ ಎಲ್ಲ ಒಂದು ಕಡೆ ನಾವು ಅಲ್ಲಿ ಎಲ್ಲ ಬಹಳ ಒಂದು ಸುಸಜ್ಜಿತವಾದಂಥ ಒಂದು ವ್ಯವಸ್ಥೆಯಲ್ಲಿ ಇಡಬೇಕಾಗತ್ತೆ. ಯಾಕಂದ್ರೆ ಆ ನೀರನ್ನ ಇಡೀ ಮಹಾನಗರ ಪಾಲಿಕೆಯಲ್ಲಿ ಬರುವಂಥದ್ದಾಗಿರ್ಬೋದು, ಸುತ್ತಮುತ್ತ ಹಳ್ಳಿಗೆ ಹೋಗುವಂಥದ್ದು ಇವತ್ತು ಅಲ್ಲಿಂತ್ರ ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ನಾವು ಅಲ್ಲಿ ವಿಫಲರಾಗಿ ಆಗ್ಬಾರ್ದಲ್ಲಿ. ನಮ್ಮ ಆಯುಕ್ತರು L&T ಕಂಪ್ನಿಯವರಿಗೆ ಸಂಪೂರ್ಣವಾದಂಥ ಅವ್ರಿಗೆ ಏನು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅದು ಅಲ್ಲಿ ಹೋಗಿ ವೀಕ್ಷಣೆ ಮಾಡಿ ಅದು ಇಮಿಡಿಯೇಟ್ಲಿ ಎಲ್ಲ ಕ್ಲೀನಿಂಗ್ ಮಾಡುವಂಥ ಕೆಲಸ ಇವತ್ತು ಆಗಬೇಕಾಗಿದೆ. ಅದರ ಜೊತೆ ಇವತ್ತು ನೀರು ಸಾಗರ ಅನ್ನುವಂಥದ್ದು ಭಾಳ ದೊಡ್ಡ ಒಂದು ಪ್ರಮಾಣದಲ್ಲಿ ನಾವು ಅಲ್ಲಿಂದ ನೀರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡುತ್ತಾರೆ ಪ್ರತಿನಿಧಿ ಯಲ್ಲಪ್ಪ ಸೋಲಾರಗುಪ್ಪ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಉತ್ತರ ಕರ್ನಾಟಕದ ಕುಡಿಯೋ ನೀರಿನ ಬವಣೆ ಹೇಳತೀರದು. ಈ ನಡುವೆ ಜಲಾಶಯ ಇದ್ರೆ ನೀರಿಲ್ಲ, ನೀರಿದ್ರೆ ಹೂಳು ತುಂಬಿಕೊಂಡು ಎಲ್ಲ ನೀರು ಬತ್ತು ಹೋಗ್ತಾ ಇದೆ. ಈಗ ನೀಲಸಾಗರ ಅಣೆಕಟ್ಟಿನ ಒಂದು ಹಣೆ ಬರಹನೂ ಅದೇ ಆಗ್ತಾ ಇದೆ. ಯಾವ ರೀತಿ ನಿರ್ಲಕ್ಷ್ಯಕ್ಕೆ ಒಳಗಾಗ್ತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಏನು ಗಂಡ ಹೆಂಡ್ರ ನಡುವೆ ಕೂಸು ಬಡವಾಯ್ತು ಅನ್ನುವಂತ ಏನು ಗಾದೆ ಮಾತಿದೆ, ಅದು ಇಲ್ಲಿ ಅಂದ್ರೆ ನೀರಸಾಗರ ಅಣೆಕಟ್ಟಿಗೆ ಅನ್ವಯಿಸುತ್ತೆ. ಯಾಕಂದ್ರೆ ನೀರಸಾಗರ ಜಲಾಶಯ ಅಂದ್ರೆ ಧಾರವಾಡ ಜಿಲ್ಲೆಯಲ್ಲಿ ದೊಡ್ಡದಂತಹ ಒಂದು ಜಲಾಶಯ. ಅದರಲ್ಲಿ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಪ್ರತಿನಿತ್ಯ ಇಲ್ಲಿ ಅಂದ್ರೆ ಕೆಲವೊಂದಿಷ್ಟು ಹಳೆ ಹುಬ್ಬಳ್ಳಿ, ಹುಬ್ಬಳ್ಳಿಯ ಹಳೆ ಹುಬ್ಬಳ್ಳಿ ಗೋಕುಲ್ ರಸ್ತೆಗೆ ನೀರು ಸರಬರಾಜು ಮಾಡುವಂತದ್ದು ಇದೇ ಒಂದು ನೀರಸಾಗರ ಡ್ಯಾಮ್ನಿಂದ. ಆದ್ರೆ ನೀರಸಾಗರ ಅಣೆಕಟ್ಟಿನ ಪರಿಸ್ಥಿತಿ ಯಾವ ಮಟ್ಟಿಗೆ ಅಂತಂದ್ರೆ ಇಲ್ಲಿ ಎರಡು ಮಾಲೀಕತ್ವ ಅಂದ್ರೆ ಒಂದು ಇಲ್ಲಿ ನೋಡೋದು ಇಲ್ಲಿ ಅಂತಂದ್ರೆ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಅಂತಾರೆ ಮಹಾನಗರ ಪಾಲಿಕೆ. ಈ ಇಬ್ಬರ ನಡುವೆ ತಿಕ್ಕಾಟದ ತಮ್ಮ ತಮ್ಮ ಏನು ಸ್ವಾರ್ಥ ಮತ್ತು ತಿಕ್ಕಾಟದ ಎರಡೂ ಇಲಾಖೆಗಳ ಒಂದು ತಿಕ್ಕಾಟ ನಡುವೆ ಇವತ್ತು ನೀರಸಾಗರ ಅಣೆಕಟ್ಟು ಅಂದ್ರೆ ನೀರಸಾಗರ ಜಲಾಶಯ ಇಲ್ಲಿಂದ್ರೆ ಸಂಪೂರ್ಣವಾಗಿ ಅನಾಥವಾಗಿ ಬಿಟ್ಟಿದೆ. ಯಾಕಂದ್ರೆ ಇಲ್ಲಿ ಪ್ರತಿ ವರ್ಷ ಇಲ್ಲಿ ನಾವು ನಿಮ್ಗೆ ನೀರು ಕೊಡ್ತೀವಿ, ಇದನ್ನ ಖರ್ಚು ವೆಚ್ಚ ನೀವೇ ನೋಡ್ಬೇಕು ಅಂತೇಳಿ ಇಲ್ಲಿ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಪ್ರತಿ ವರ್ಷ ಇಲ್ಲಿ ಅಂದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಒಂದು ಪ್ರಸ್ತಾವನೆಯನ್ನ ಕೊಡುತ್ತೆ. ಕಳೆದ 2 ವರ್ಷದಿಂದ ಈ ಒಂದು ಪ್ರಸ್ತಾವನೆ ನೋಡಿದಾಗ ಇಲ್ಲಿ ಅಂದ್ರೆ 3 ಕೋಟಿ 71 ಲಕ್ಷ ಇತ್ತು. ಆದ್ರೆ ಈಗ ಎಷ್ಟಾಗಿದೆ ಅಂತಂದ್ರೆ 5 ಕೋಟಿ 87 ಲಕ್ಷ ಆಗಿದೆ. ಬರೋಬ್ಬರಿ 6 ಕೋಟಿ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದೆ. ಇದನ್ನ ಹೂಳು ತೆಗಿಬೇಕು, ಹೂಳು ತೆಗೆದ್ರೆ ಇಲ್ಲಿ ಅಂದ್ರೆ ನೀರು ಹೆಚ್ಚಿನ ರೀತಿಯಲ್ಲಿ ಶೇಖರಣೆ ಆಗುತ್ತೆ. ಏನಾದ್ರೂ ಒಂದ್ ಕಡೆ ಇದ್ರೆ ಬೇಸಿಗೆ ಕಾಲದಲ್ಲಿ ಇವತ್ತು ನೀವು ಹುಬ್ಬಳ್ಳಿ ಧಾರವಾಡಕ್ಕೆ ವಾರಕ್ಕೊಮ್ಮೆ ನೀರು ಬಿಡ್ತೀರಿ, ಅದು 3 ದಿವಸಕ್ಕೊಮ್ಮೆ ನೀರು ಬಿಡ್ಬೋದು. ಅದರ ಜೊತೆಗೆ ಇಲ್ಲಿ ಅಂದ್ರೆ ಅವಳಿ ನಗರದಲ್ಲಿ 24x7 ಅಂದ್ರೆ ಒಂದು ನೀರು ಕೊಡುತ್ತೇವೆ ಅಂತೇಳಿ ಬಾಯಿ ಮಾತು ಹೇಳ್ತೀರಿ. ಆ 24/7 ನೀರು ಕೊಡ್ಲೇಬೇಕು ಅಂತಂದ್ರೆ ಇಲ್ಲಿ ನೀರು ಇಲ್ಲಿ ಅಂದ್ರೆ ಶೇಖರಣೆ ಹೆಚ್ಚಿನ ಮಟ್ಟದಲ್ಲಿ ಇರಬೇಕು. ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಅಂದ್ರೆ ಶೇಖರಣೆ ಆಗ್ಬೇಕಂದ್ರೆ ಈ ಒಂದು ಜಲಾಶಯವನ್ನ ಹೂಳೆತ್ತಬೇಕು. ಆ ಹೂಳೆತ್ತಲಿಕ್ಕೆ ನಮ್ಮ ಬಳಿ ಅನುದಾನವಿಲ್ಲ, ನೀವು ಅನುದಾನ ಕೊಡ್ಬೇಕು. ನಮ್ಮ ಬಳಿ ಅನುದಾನವಿದ್ರೂ ಸಹಿತ ಇವತ್ತು ನಾವೇ ಇದನ್ನ ಹೂಳೆತ್ತಬೇಕು. ಯಾಕಂದ್ರೆ ಇದು ಅಣೆಕಟ್ಟು ನಮ್ಮ ವ್ಯಾಪ್ತಿಗೆ ಬರುತ್ತೆ. ಆದ್ರೆ ಇಲ್ಲಿ ಅಂತಂದ್ರೆ ಈ ನೀರನ್ನ ಉಪಯೋಗಿಸ್ಕೊಳ್ತಾರೆ ಯಾರು? ನೀವು. ಹೀಗಾಗಿ ಇಲ್ಲಿ ಅಂದ್ರೆ ಖರ್ಚು ವೆಚ್ಚ ನೀವೇ ಮಾಡಬೇಕು, ಇದನ್ನ ಹೂಳೆತ್ತಬೇಕು ಅಂತೇಳಿ ಮೇಲಿಂದ ಮೇಲೆ ಪ್ರಸ್ತಾವನೆ ಕೊಡ್ತಾ ಇದೆ.
ಓಕೆ,
ಆದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಈ ಪ್ರಸ್ತಾವನೆಗೆ ಒಂದು ಗ್ರೀನ್ ಸಿಗ್ನಲ್ ಕೊಡ್ತಾ ಇಲ್ಲ, ಅನುದಾನಕ್ಕೆ ಕೊಕ್ಕೆ ಹಾಕ್ತಿದೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.